ನಮಸ್ತೆ ಗೆಳೆಯರೆ, ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಸಂತೋಷ್ ರಾವ್ಗೆ ಮಂಪರು ಪರೀಕ್ಷೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಬಹಳ ವರ್ಷಗಳಿಂದ ಚರ್ಚೆ ಆಗ್ತಾನೆ ಇದೆ. ಸಂತೋಷ್ ರಾವ್ ಅಪರಾಧಿ ಅಲ್ಲ, ಅದನ್ನ ಮಾಡಿದ್ದು ಧರ್ಮಾಧಿಕಾರಿ ಕುಟುಂಬದವರು ಅಂತ ಕೆಲವರು ಹೇಳಿದ್ರೆ, ಸಂತೋಷ್ ರಾವೇ ಅಪರಾಧಿ ಅಂತ ಇನ್ನೂ ಕೆಲವರು ಹೇಳ್ತಾರೆ. ತನಿಖೆ ಮಾಡಿದ ಸಿಐಡಿ ಅಧಿಕಾರಿ ರುದ್ರಮುನಿ ಅವರ ಪ್ರಕಾರ ಸಂತೋಷ್ ರಾವೇ ಈ ಕೃತ್ಯವನ್ನ ಮಾಡಿರೋದು. ಎಲ್ಲ ಸತ್ಯ ಹೊರಗೆ ಬರಬೇಕು ಅಂದ್ರೆ ಮಂಪರು ಪರೀಕ್ಷೆಯೇ ಪರಿಹಾರ ಅನ್ನೋದು ಅನೇಕರ ಅಭಿಪ್ರಾಯ. ಧರ್ಮಸ್ಥಳಕ್ಕೆ ಬುರುಡೆ ತಂದ ಚಿನ್ನಯ್ಯನ ಮಂಪರು ಪರೀಕ್ಷೆ ಮಾಡಿಸಿ ಅಂತ ಸೌಜನ್ಯ ತಾಯಿ ಕುಸುಮಾವತಿ ಎಸ್ಐಟಿಗೆ ಆಗ್ರಹ ಮಾಡಿದ್ದಾರೆ. ಆದ್ರೆ ಇದೇ ತಾಯಿ ಸಂತೋಷ್ ರಾವ್ ಮಂಪರು ಪರೀಕ್ಷೆ ಮಾಡಿಸೋ ಬಗ್ಗೆ ಯಾಕೆ ಕೇಳೋದಿಲ್ಲ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಹಾಗಾದ್ರೆ ಮಂಪರು ಪರೀಕ್ಷೆ ಅಂದ್ರೆ ಏನು? ಇದನ್ನ ಹೇಗ್ ಮಾಡ್ತಾರೆ? ಸಂತೋಷ್ ರಾವ್ಗೆ ಯಾಕೆ ಮಂಪರು ಪರೀಕ್ಷೆಯನ್ನ ಮಾಡೋಕೆ ಆಗಿಲ್ಲ? ಈ ಎಲ್ಲಾ ವಿಷಯಗಳ ಮೇಲೆ ಈ ವಿಡಿಯೋದಲ್ಲಿ ಬೆಳಕು ಚೆಲ್ಲೋಣ. ಮೊದಲಿಗೆ ಮಂಪರು ಪರೀಕ್ಷೆ ಅಥವಾ ನಾರ್ಕೋ ಅನಾಲಿಸಿಸ್ ಹಾಗೂ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ತಿಳಿಯೋಣ. ಅಪರಾಧ ಪ್ರಕರಣಗಳಲ್ಲಿ ಆರೋಪಿಯ ಮೆದುಳಿನಲ್ಲಿ ಏನಿದೆ ಅನ್ನೋದನ್ನ ತಿಳಿಯೋಕೆ ಇವೆರಡು ಟೆಸ್ಟ್ಗಳನ್ನ ಮಾಡಲಾಗುತ್ತೆ. 2008ರಲ್ಲಿ ಮುಂಬೈ ಮೇಲೆ ಉಗ್ರರು ದಾಳಿ ಮಾಡಿದಾಗ ಭಯೋತ್ಪಾದಕ ಅಜ್ಮಲ್ ಕಸಬ್ ಸಿಕ್ಕಿ ಬೀಳ್ತಾನೆ. ಈತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸ್ತಾರೆ. ಆತ ಮಂಪರಿನಲ್ಲೇ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ವಿಡಿಯೋವನ್ನ ನೀವು ನೋಡಿರಬಹುದು. ಇದೇ narco analysis. ಅಂದ್ರೆ ಈ ಪರೀಕ್ಷೆಯಲ್ಲಿ ವ್ಯಕ್ತಿಗೆ ಕೆಲವು ರಾಸಾಯನಿಕಗಳನ್ನ ನೀಡಲಾಗುತ್ತೆ. ಸಾಮಾನ್ಯವಾಗಿ ಸೋಡಿಯಂ ಪೆಂಟೋಥಾಲ್ ಅಥವಾ ಸೋಡಿಯಂ ಅಮಿಟಲ್ ಕೊಡ್ತಾರೆ. ಈ ರಾಸಾಯನಿಕಗಳು ದೇಹದ ಒಳಗೆ ಹೋದ್ರೆ ಮಂಪರು ಬರುತ್ತೆ. ಆಗ ವ್ಯಕ್ತಿ ಎಲ್ಲವನ್ನ ಒಪ್ಪಿಕೊಳ್ಳುವ ಹಾಗೂ ಹೆಚ್ಚು ಮಾತನಾಡುವ ಸ್ಥಿತಿಗೆ ಹೋಗ್ತಾನೆ. ಆತನ ಪಕ್ಕದಲ್ಲಿ ಕೂರುವ ಪೊಲೀಸರು ಒಂದೊಂದೇ ಪ್ರಶ್ನೆಗಳನ್ನ ಕೇಳ್ತಾ ಮಾತಾಡಿಸ್ತಾ ಹೋಗ್ತಾರೆ. ಆ ವ್ಯಕ್ತಿ ಮಲಗಿದಲ್ಲೇ ಉತ್ತರ ಕೊಡ್ತಾ ಹೋಗ್ತಾನೆ. ಹೀಗೆ ಸತ್ಯಗಳೆಲ್ಲ ಹೊರಗೆ ಬರುತ್ತೆ. ಬ್ರೈನ್ ಮ್ಯಾಪಿಂಗ್ ಅಲ್ಲಿ ವ್ಯಕ್ತಿಯ ತಲೆಗೆ ವೈಯರ್ಗಳನ್ನ ಅಳವಡಿಸಲಾಗುತ್ತೆ. ಇದನ್ನ ಎಲೆಕ್ಟ್ರೋಡ್ಸ್ ಅಂತಾರೆ. ಇಂತಹ 32 ಎಲೆಕ್ಟ್ರೋಡ್ಸ್ ಇರುವ ಒಂದು ಕ್ಯಾಪ್ ಅನ್ನ ತಲೆಗೆ ಹಾಕ್ತಾರೆ. ಈ ವೈಯರ್ಗಳಿಗೆ ಕಂಪ್ಯೂಟರ್ ಅಥವಾ ಕೆಲವು ಯಂತ್ರಗಳ ಸಂಪರ್ಕ ಇರುತ್ತೆ. ಇದು ಮೆದುಳಿನಿಂದ ಹೊರಡುವ ಅಲೆಗಳನ್ನ ಪತ್ತೆ ಮಾಡುತ್ತೆ. ಹಾಗೇನೆ ಅಪರಾಧಿ ಚಟುವಟಿಕೆಗಳ ಬಗ್ಗೆ ಇರುವಂತಹ ನೆನಪುಗಳನ್ನ ಇದು ಪತ್ತೆ ಮಾಡುತ್ತೆ. ಸಾಮಾನ್ಯವಾಗಿ P300 ಅನ್ನೋ ಒಂದು ಅಲೆ ಮೆದುಳಿನಿಂದ ಹೊರಟ್ರೆ ಅದು ಕ್ರೈಮ್ಗೆ ಸಂಬಂಧಿಸಿದ್ದು ಅನ್ನಲಾಗುತ್ತೆ. ಈ ಮೂಲಕ ಈ ವ್ಯಕ್ತಿಗೆ ಯಾವುದೋ ಅಪರಾಧಕ್ಕೆ ಸಂಬಂಧಿಸಿದ ಹಾಗೆ ನೆನಪು ಇದೆ ಅನ್ನೋ ತೀರ್ಮಾನಕ್ಕೆ ಬರಲಾಗುತ್ತೆ. ಇವೆರಡರಲ್ಲಿ ಮಂಪರು ಪರೀಕ್ಷೆ ಬಹಳ ಪರಿಣಾಮಕಾರಿ. ಯಾಕಂದ್ರೆ ಇದರಲ್ಲಿ ವ್ಯಕ್ತಿ ನೇರವಾಗಿ ಮಾತಾಡ್ತಾನೆ, ಅದನ್ನ ವಿಡಿಯೋ ರೆಕಾರ್ಡ್ ಕೂಡ ಮಾಡಲಾಗುತ್ತೆ. ಒಬ್ಬ ವ್ಯಕ್ತಿ ಆಲ್ಕೋಹಾಲ್ ಕುಡಿದಾಗ ಮಾತಾಡೋ ರೀತಿಯಲ್ಲೇ ಈ ಪರೀಕ್ಷೆಯಲ್ಲಿ ಮಂಪರು ಬಂದ ವ್ಯಕ್ತಿ ಓಪನ್ ಆಗಿ ಎಲ್ಲವನ್ನ ಬಾಯ್ಬಿಡ್ತಾನೆ. ಸೌಜನ್ಯ ಪ್ರಕರಣದಲ್ಲಿ ಈ ಪರೀಕ್ಷೆಗಳ ಪಾತ್ರ ಏನು ಅನ್ನೋದನ್ನ ನೋಡೋಣ. ಸೌಜನ್ಯ ಪ್ರಕರಣವನ್ನ ಪೊಲೀಸರು ತನಿಖೆ ಮಾಡ್ತಾ ಇದ್ದಾಗ ಸೌಜನ್ಯ ಕುಟುಂಬದವರು ಬೇರೆ ಯಾರ ಮೇಲೂ ಅನುಮಾನ ವ್ಯಕ್ತಪಡಿಸಿರಲಿಲ್ಲ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಕುಟುಂಬದವರು ನಮಗೆ ಬಹಳಷ್ಟು ಸಹಕಾರ ನೀಡ್ತಾ ಇದ್ದಾರೆ, ಇಲ್ಲಿ ಜಮೀನು ವಿವಾದ ಇಲ್ಲ ಅಂತ ಇದೇ ಸೌಜನ್ಯ ಕುಟುಂಬದವರು ಮೊದಲಿಗೆ ಹೇಳಿದ್ರು.
ಧರ್ಮಸ್ಥಳದ ಎಲ್ಲರೂ ನಮಗೆ ಸಪೋರ್ಟ್ ಇದ್ದಾರೆ ಅಂತ ಎಲ್ಲಾ ಪೇಪರ್ ಹತ್ರ ನಾವು ಎಲ್ಲ ಸಪೋರ್ಟ್.
ಹೌದು, ಸಪೋರ್ಟ್ ಇದ್ದಾರೆ ಧರ್ಮಸ್ಥಳದಿಂದ ಎಲ್ಲ ಸಪೋರ್ಟ್ ನಮ್ಗೆ ಇದ್ದಾರೆ.
ಮುಂದೆ ಹೆಚ್ಚಿನ ತನಿಖೆಗಾಗಿ ಈ ಪ್ರಕರಣವನ್ನ ಸಿಐಡಿಗೆ ವಹಿಸಲಾಗುತ್ತೆ. ಆ ತನಿಖೆಯನ್ನ ಮಾಡಿದ್ದು ಡಿವೈಎಸ್ಪಿ ರುದ್ರಮುನಿ. ಸಿಐಡಿ ತನಿಖೆ ಮುಗಿದು ಅಧಿಕಾರಿ ರುದ್ರಮುನಿ ಚಾರ್ಜ್ ಶೀಟ್ನ ಸಲ್ಲಿಸೋಕೆ ಮುನ್ನ ಚಂದಪ್ಪಗೌಡ, ಕುಸುಮಾವತಿ ಹಾಗೂ ಮಾವ ವಿಠಲಗೌಡ ಅವರ ಜೊತೆಗೆ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಆಟೋ ರಿಕ್ಷಾ ಚಾಲಕ ಉದಯ್ ಜೈನ್, ಮಲ್ಲಿಕ್ ಜೈನ್ ಹಾಗೂ ಧೀರಜ್ ಕೆಲ್ಲ ಈ ಮೂವರ ಮೇಲೆ ಅನುಮಾನ ಇದೆ ಅಂತ ಕುಟುಂಬದವರು ರುದ್ರಮುನಿಯವರಿಗೆ ಹೇಳ್ತಾರೆ. ಅದಕ್ಕೆ ಸಂಬಂಧಿಸಿದ ಹಾಗೆ ಒಂದು ಮನವಿ ಅರ್ಜಿನೂ ಕೊಡ್ತಾರೆ. ಈ ಮೂವರ ವಿಚಾರಣೆ ಕೂಡ ಆಗುತ್ತೆ. ಈ ಮೂವರ ಮೇಲೆ ಅನುಮಾನ ಇದೆ ಅನ್ನೋದಕ್ಕೆ ಒಂದೇ ಒಂದು ಕುರುಹು ಪುರಾವೆಗಳು ಸಿಗಲೇ ಇಲ್ಲ. ಈ ಬಗ್ಗೆ ಕುಸುಮಾವತಿ ದಂಪತಿನ ಕೇಳಿದ್ರೆ ಅದು ಜನರು ಈ ತರ ಮಾತಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮುಂದೆ ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದಲ್ಲಿ ಮತ್ತೆ ಮತ್ತೆ ಪ್ರತಿಭಟನೆಗಳು ನಡೆಯುತ್ತೆ. ಪದೇ ಪದೇ ಈ ಮೂವರ ಮೇಲೆ ಆರೋಪಗಳು ಕೇಳಿ ಬರುತ್ತೆ. ಸಿಐಡಿ ತನಿಖೆ ಸಮರ್ಪಕವಾಗಿ ನಡೆದಿಲ್ಲ ಅನ್ನೋ ಕಾರಣಕ್ಕೆ 2013ರಲ್ಲಿ ಪ್ರಕರಣವನ್ನ ಸಿಬಿಐ ತನಿಖೆಗೆ ಸರ್ಕಾರ ನೀಡುತ್ತೆ. 2015ರ ಮಾರ್ಚ್ನಲ್ಲಿ ಆಟೋ ರಿಕ್ಷಾ ಚಾಲಕ ಉದಯ್ ಜೈನ್, ಮಲ್ಲಿಕ್ ಜೈನ್ ಹಾಗೂ ಧೀರಜ್ ಕೆಲ್ಲಾ ಅವರೇ ಮುಂದೆ ಬಂದು ನಮ್ಮನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿ ಅಂತ ಸಿಬಿಐ ಬಳಿ ಕೇಳ್ಕೊಳ್ತಾರೆ. ಅದರಂತೆ ಸಿಬಿಐ ಅಧಿಕಾರಿಗಳು ಮೂವರನ್ನು ಬ್ರೈನ್ ಮ್ಯಾಪಿಂಗ್ ಮತ್ತು ಮಂಪರು ಪರೀಕ್ಷೆಗೆ ಒಳಪಡಿಸ್ತಾರೆ. ಆದರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಂಶ ಅವರ ಮೆದುಳಲ್ಲಿ ಕಂಡು ಬರೋದಿಲ್ಲ. ಆದ್ರಿಂದ ಈ ಪ್ರಕರಣಕ್ಕೂ ಈ ಮೂವರಿಗೂ ಸಂಬಂಧ ಇಲ್ಲ ಅನ್ನೋದು ದೃಢ ಆಯಿತು. ಅದಕ್ಕಾಗಿಯೇ ಈ ಮೂವರನ್ನ ಈ ಪ್ರಕರಣದಿಂದ ಮುಕ್ತ ಮಾಡಲಾಗುತ್ತೆ. ಇದೇ ರೀತಿಯಲ್ಲಿ ಆರೋಪಿಯಾಗಿದ್ದ ಸಂತೋಷ್ ರಾವ್ನ ಕೂಡ ಬ್ರೈನ್ ಮ್ಯಾಪಿಂಗ್ ಮತ್ತು ಮಂಪರು ಪರೀಕ್ಷೆಗೆ ಒಳಪಡಿಸೋ ಪ್ರಯತ್ನ ನಡೆದಿತ್ತು. ಈ ಎರಡೂ ಪರೀಕ್ಷೆಗಳಿಗೆ ಸಂತೋಷ್ ರಾವ್ ಒಪ್ಪೋದಿಲ್ಲ. ಸ್ನೇಹಿತರೆ, ನಿಮಗೆ ನೆನಪಿರ್ಲಿ, ಭಾರತದಲ್ಲಿ ಮಂಪರು ಪರೀಕ್ಷೆ ಮಾಡೋದು ಅಷ್ಟು ಸುಲಭ ಅಲ್ಲ. ಮಂಪರು ಪರೀಕ್ಷೆಗೆ ಒಳಪಡೋಕೆ ಆ ವ್ಯಕ್ತಿ ತಯಾರಿದ್ದೇನೆ ಅಂತ ಕೋರ್ಟ್ಗೆ ತಿಳಿಸ್ಬೇಕಾಗುತ್ತೆ. ವ್ಯಕ್ತಿಯ ಒಪ್ಪಿಗೆ ಇಲ್ಲದೆ ಮಂಪರು ಪರೀಕ್ಷೆ ಮಾಡೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಅದು ಸಂವಿಧಾನ ಬಾಹಿರ ಅಂತ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಪ್ರಕರಣದಲ್ಲಿ ಸಂತೋಷರಾವ್ ಒಪ್ಪದೇ ಇರೋದ್ರಿಂದ ಮಂಪರು ಪರೀಕ್ಷೆ ನಡೀಲೇ ಇಲ್ಲ. ಈ ಬಗ್ಗೆ ಕುಸುಮಾವತಿ ಹಾಗೂ ಕುಟುಂಬದವರು ಕೂಡ ಆಸಕ್ತಿ ತೋರಿಸಲೇ ಇಲ್ಲ. ಆದರೆ ಈಗ ಚಿನ್ನಯ್ಯನ ಮಂಪರು ಪರೀಕ್ಷೆ ಮಾಡಿ ಅಂತ ಕುಸುಮಾವತಿ ಒತ್ತಾಯ ಮಾಡಿದ್ದಾರೆ. ಇಷ್ಟೆಲ್ಲ ರಾದ್ಧಾಂತ ಮಾಡೋ ಬದಲು ಸಂತೋಷ್ ರಾವ್ನ ಮಂಪರು ಪರೀಕ್ಷೆ ಮಾಡಿಸೋಕೆ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ದಿದ್ರೆ ಸತ್ಯಗಳು ಹೊರಗೆ ಬರ್ತಾ ಇತ್ತೇನೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.